ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದ ಸರ್ಕಾರಿ ಹಿರಿಯ ಹಾಗೂ ಪ್ರೌಢಶಾಲೆಯಲ್ಲಿ ಗಣರಾಜ್ಯೋತ್ಸವ ಹಿನ್ನೆಲೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶಿವಪ್ಪ ಕ ದನಗರರವರು ಧ್ವಜಾರೋಹಣವನ್ನು ನೆರವೇರಿಸಿದರು. ನಂತರ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಾಯಿತು. ಇದೇ ವೇಳೆ ನಮ್ಮ ಆಶಾಕಿರಣ ಟ್ರಸ್ಟ್ bengaluru ಶಾಲೆಗೆ 2 ಕಂಪ್ಯೂಟರ್ ಕೊಡುಗೆ ನೀಡಿದರು. ಪ್ರೌಢಶಾಲೆ ಶಿಕ್ಷಕರಾದ ರಾಜಶ್ರೀ ಪತಂಗಿ ಅವರಿಗೆ ಕರುನಾಡ ಕನ್ನಡ ಕಲಾ ಸಿರಿ ಬಳಗದ ಸದಸ್ಯರು ಉತ್ತಮ ಕನ್ನಡ ಶಿಕ್ಷಕಿ ಪ್ರಶಸ್ತಿ ನೀಡಿ ಗೌರವಿಸಿದರು. ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ವಿತರಿಸಲಾಯಿತು.
ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯಲ್ಲಿ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಧ್ವಜಾರೋಹಣವನ್ನು SDMC ಅಧ್ಯಕ್ಷರಾದ ಶ್ರೀಯುತ ಶಿವಪ್ಪ ಕಾಸಪ್ಪ ಧನ್ಗರ್ ಅವರು ಧ್ವಜಾರೋಹಣ ಮಾಡಿದರು. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮಕ್ಕಳೊಂದಿಗೆ ಪ್ರಭಾತ್ ಫೇರಿ ನೆರವೇರಿತು. ನಂತರ ಶಾಲೆಗೆ ಬಂದು ಮಕ್ಕಳಿಂದ ಕಾರ್ಯಕ್ರಮ ಪ್ರಾರಂಭವಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು SDMC ಅಧ್ಯಕ್ಷರಾದ ಶ್ರೀಯುತ ಶಿವಪ್ಪ ಕಾಸಪ್ಪ ಧನ್ಗರ್ ಹಾಗೂ ವೇದಿಕೆಯಲ್ಲಿದ್ದಂಥ ಎಲ್ಲ ಗಣ್ಯ ಮಹನೀಯರು ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಮ್ಮ ಆಶಾಕಿರಣ ಸಂಸ್ಥೆಯವರು ಟ್ರಸ್ಟ್ bengaluru ಇವರು ನಮ್ಮ ಶಾಲೆಗೆ 2 ಕಂಪ್ಯೂಟರ್ಗಳನ್ನು ಒದಗಿಸಿದರು. ಸುಮಾರು 1 ಲಕ್ಷ ಮೇಲ್ಪಟ್ಟ ಬೆಲೆ ಬಾಳುವಂಥ ಗಣಕಯಂತ್ರಗಳು. ತದನಂತರ ನಿಮ್ಮ ಶಾಲೆಗೆ ಏನು ಬೇಕೋ ಆ ಮೂಲ ಸೌಲಭ್ಯಗಳನ್ನು ನಮ್ಮ ಟ್ರಸ್ಟ್ ವತಿಯಿಂದ ಒದಗಿಸುತ್ತೇವೆ. ನೀವು ಎಲ್ಲ ಶಿಕ್ಷಕರು ಮಕ್ಕಳ ಏಳಿಗೆಗಾಗಿ ಶ್ರಮಿಸಬೇಕೆಂದು ಅವರು ವೇದಿಕೆಯಲ್ಲಿ ಹೇಳಿದರು. ತದನಂತರ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾದ ಶ್ರೀಯುತ ಪ್ರಕಾಶ್ ಹಿಪ್ಪರಗಿ ಅವರು ಸಹ ನಮ್ಮ ಪಂಚಾಯತ್ ಕಾರ್ಯಾಲಯದ ವತಿಯಿಂದ ತಮ್ಮ ಶಾಲೆಗೆ ಮೂಲಭೂತ ಸೌಲಭ್ಯಗಳು, ಯಾವುದೇ ಸೌಲಭ್ಯಗಳು ಬೇಕಾದರೆ ನಮಗೆ ತಿಳಿಸಿ, ನಾವು ನಿಮ್ಮ ಸೌಲಭ್ಯಗಳನ್ನು ಪೂರೈಸ್ತೇವೆ. ಮಕ್ಕಳ ಏಳಿಗೆಗಾಗಿ ನಾವು ನೀವೆಲ್ಲರೂ ಶ್ರಮಿಸೋಣ, ಗ್ರಾಮದ ಮಕ್ಕಳ ಪ್ರಗತಿಗಾಗಿ ನಾವು ನೀವೆಲ್ಲರೂ ಮುಂದಾಗೋಣ ಎಂದು ಹೇಳಿ ತಮ್ಮ ಮಾತುಗಳನ್ನು ಮುಗಿಸಿದರು. ತದನಂತರ ಸಭೆಗೆ ನಮ್ಮ ಸರ್ಕಾರಿ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀ SB Jamkhandi ಗುರುಗಳು ವಂದನಾರ್ಪಣೆಯನ್ನು ಮಾಡಿದರು.
ನಾನು ಹನುಮಂತಗೌಡ ಪಾಟೀಲ್ ವಕೀಲರು, ಸಿರುಗುಪ್ಪಿಯವರು. ಈಗ ನಾವು ವಿಸ್ಟಿಯಾನ್ ಕಂಪ್ನಿಯಿಂದ ನಾವು ಸರ್ಕಾರಿ ಶಾಲೆಗಳಿಗೆ ಏನೇನು ಅಲ್ಲಿ ಶಾಲೆಯ ಪರಿಸ್ಥಿತಿಗೆ ತಕ್ಕಂತೆ ಏನೇನು ಅವಶ್ಯಕತೆ ಇದೆಯೋ, ಶಾಲೆಯ ಶೈಕ್ಷಣಿಕ ಮಟ್ಟಕ್ಕೆ ಏನೇನು ಅವಶ್ಯಕತೆ ಇದೆಯೋ ಅಂಥ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಪ್ರತಿ ಹಳ್ಳಿಗಳಲ್ಲಿ ಎಲ್ಲ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಂಥ ಶಾಲೆಗಳನ್ನು ಕಂಪ್ಯೂಟರ್ಗಳನ್ನು ಕೊಡೋದಾಗಲಿ ಅಥವಾ ನಲಿಕಲಿ ಟೇಬಲ್ಗಳು, ವಿದ್ಯಾರ್ಥಿಗಳ ಅನುಕೂಲವಾಗಲಿ ಅಂತ ಡೆಸ್ಕ್ಗಳು, ಅದೇ ರೀತಿ ಫಿಲ್ಟರ್ಗಳು, ಎಲ್ಲ ಗೋಡೆ ಬರಹಗಳನ್ನು ನಾವು ಕೊಡ್ತಾ ಇದ್ದೀವಿ.
ಅಂಥ ಸಂದರ್ಭದಲ್ಲಿ ನಮ್ಮ ಮುತ್ತೂರು ಗ್ರಾಮದ ಎಲ್ಲ ಯುವಕರು ಸೇರಿ ನಮಗೊಂದು ಹಿಂಗೆ ಮಾಡತ್ತಿದ್ದೀವಪ್ಪ ಅಂತ ಹೇಳಿದಾಗ, ನಮ್ಮ ಶಾಲೆಗೂ ನಮ್ಮ ಸರ್ಕಾರಿ ಶಾಲೆಗೂ ಒಂದು ಕಂಪ್ಯೂಟರ್ಗಳು ಬೇಕಂತ ಹೇಳಿದಾಗ, ನಾವು ನಮ್ಮ ವಿಸ್ಟಿಯಾನ್ ಕಂಪ್ನಿಯವ್ರ ಜೊತೆ ಮಾತಾಡಿ, ನಮ್ಮ ಆಶಾಕಿರಣ ಟ್ರಸ್ಟ್ ವತಿಯಿಂದ ನಾವು ಮಾತಾಡಿದಾಗ ಅವ್ರು ಆಯ್ತು ಕೊಡೋಣ ಅಂತ ಹೇಳಿಸಿಂದು ಒಂದು ಸುಮಾರು ಜಮಖಂಡಿ ತಾಲೂಕಿನ 10, 12 ಸರ್ಕಾರಿ ಶಾಲೆಗಳಿಗೆ, ಪ್ರತಿ ಶಾಲೆಗಳಿಗೆ ಎರಡೆರಡು ಕಂಪ್ಯೂಟರ್ಗಳನ್ನು ಕೊಟ್ಟಿದ್ದಾರೆ. ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತೀವಿ. ಈ ಕಂಪ್ಯೂಟರ್ಗಳ ಕೊಟ್ಟಿದ್ದನ್ನು ಸರ್ಕಾರಿ ಶಾಲೆಯ ಶಿಕ್ಷಕರು ಅದನ್ನು ಸದುಪಯೋಗ ತಗೋತಾ ಇದ್ದಾರೆ. ಅಂದ್ರೆ ಮಕ್ಕಳಿಗೆ ಅಚ್ಚುಕಟ್ಟಾಗಿ ಹೇಳ್ಕೊಡ್ತಾರ ಅಂತ ನಾವು ಭಾವಿಸಿ ಕೊಟ್ಟಿದ್ದೀವಿ. ಆದರೆ ಅದೇ ರೀತಿ ಆ ಶಿಕ್ಷಕರು ಕೂಡ ಮಕ್ಕಳಿಗೆ ಅಷ್ಟೇ ಉತ್ಕೃಷ್ಟವಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದು ತುಂಬ ಅನುಕೂಲ ಆಗ್ತದೆ ಅಂತ ಹೇಳ್ತಾ ನಾವು ವಿಸ್ಟಿಯಾನ್ ಮತ್ತು ನಮ್ಮ ಆಶಾಕಿರಣ ಸಂಸ್ಥೆಯವ್ರಿಗೆ ನಾವು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀವಿ.